ಜಾಸ್ತಿ ಉಪ್ಪು ತಿನ್ನೋರಿಗೆ ಏನು ಪ್ರಾಬ್ಲಮ್ ಆಗುತ್ತೆ, ಯಾಕೆ ಅದು ಅಷ್ಟೊಂದು ಡೇಂಜರಸ್ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಉಪ್ಪು ಅನ್ನೋದು ನಾರ್ಮಲ್ ಆಗಿ ಫಾರ್ಟಿ ಪರ್ಸೆಂಟ್ ಸೋಡಿಯಂ ಹಾಗೆ ಸಿಕ್ಸ್ಟಿ ಪರ್ಸೆಂಟ್ ಕ್ಲೋರೈಡಿಂದ ಮಿಕ್ಸ್ ಆಗಿರುತ್ತೆ. ಸೊ ಈ ಸೋಡಿಯಂ ನಮಗೆ ಮಸಲ್ಸ್ಗೆ ಹಾಗೆ ನರಮಂಡಲಕ್ಕೆಲ್ಲ ತುಂಬಾ ಒಳ್ಳೆಯದು. ಅದೆರಡು ಒಟ್ಟಾದಾಗ, ಸೋಡಿಯಂ ಮತ್ತು ಕ್ಲೋರೈಡ್ ಒಟ್ಟಾದಾಗ ನಮ್ಮ ದೇಹದಲ್ಲಿ ನೀರು ಮತ್ತು ಖನಿಜಾಂಶಗಳನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಉಪ್ಪು ಖಂಡಿತವಾಗ್ಲೂ ನಮ್ಮ ದೇಹಕ್ಕೆ ಬೇಕೇ ಬೇಕು ಆರೋಗ್ಯದ ದೃಷ್ಟಿಯಿಂದ. ಆದರೆ ಅತಿಯಾಗಿ ತಿಂದರೆ ನಾವು ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ಎದುರಿಸಬೇಕಾಗುತ್ತೆ. ಮೊದಲನೇದಂತ ಹೇಳಿದರೆ, ಉಪ್ಪು ಜಾಸ್ತಿ ಬಳಸೋರಿಗೆ ಕೆಲವೊಂದು ಸರಿ ಕೈಕಾಲುಗಳಲ್ಲಿ ಎಲ್ಲ ಊತ ಕಾಣಿಸ್ಕೊಳ್ಬೋದು. ಇದು ಯಾಕಂತ ಹೇಳಿದರೆ, ನಾವು ಉಪ್ಪು ಜಾಸ್ತಿ ತಿಂದಾಗ ನೀರು ಕೂಡ ಜಾಸ್ತಿ ಕುಡಿಬೇಕಾಗತ್ತೆ. ಇದರಿಂದಾಗಿ ದೇಹದಲ್ಲಿ ವಾಟರ್ ರಿಟೆನ್ಷನ್ ಜಾಸ್ತಿ ಆಗುತ್ತೆ, ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಇದರಿಂದಾಗಿ ಕೈಕಾಲುಗಳಲ್ಲೆಲ್ಲ ಊತ ಬರಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್, ತುಂಬ ಜನಕ್ಕೆ ಗೊತ್ತಿರೋದು ಆ್ಯಕ್ಚುಲಿ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಬಿ ಪಿ ಜಾಸ್ತಿ ಆಗುತ್ತೆ. ಸೊ ತುಂಬ ಜನ ಬ್ಲಡ್ ಪ್ರೆಷರ್ ಜಾಸ್ತಿ ಇರೋರಿಗೆ ಡೆಫಿನೆಟ್ಲಿ ಹೇಳ್ತಾರೆ ಉಪ್ಪು ತಿನ್ನೋದನ್ನು ಕಡಿಮೆ ಮಾಡಿ ಅಂತ ಹೇಳಿ. ಇನ್ನೊಂದು ಆಬ್ವಿಯಸ್ಲಿ ನಮಗೆ ಬಾಯಾರಿಕೆ ಕೂಡ ತುಂಬಾ ಜಾಸ್ತಿ ಆಗುತ್ತೆ, ನಾರ್ಮಲ್ಗಿಂತ ತುಂಬಾ ಜಾಸ್ತಿ ಬಾಯಾರಿಕೆ ಸ್ಟಾರ್ಟ್ ಆಗುತ್ತೆ ಉಪ್ಪು ಜಾಸ್ತಿ ತಿನ್ನೋದ್ರಿಂದ. ಇದೆಲ್ಲ ನಾರ್ಮಲ್ ಆಗಿ ಶಾರ್ಟ್ ಟರ್ಮಲ್ಲಿ ಆಗುವಂತಹ ಸಿಂಪ್ಟಮ್ಸ್ಗಳು ಅಥವಾ ಪ್ರಾಬ್ಲಮ್ಸ್ಗಳಂದರೆ, ಲಾಂಗ್ ಟರ್ಮಲ್ಲಿ ಏನಾಗ್ಬೋದು ಅಂದರೆ ಹಾರ್ಟ್ಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಗ್ಬೋದು. ಯಾಕಂದರೆ ಉಪ್ಪು ಜಾಸ್ತಿ ತಿಂದಾಗ ಬಿ ಪಿ ಕೂಡ ಜಾಸ್ತಿ ಆಗುತ್ತೆ. ಇದರಿಂದಾಗಿ ನಿಧಾನವಾಗಿ ಹೃದಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು. ಇನ್ನೊಂದು ಅಂತ ಹೇಳಿದರೆ ವೆಯ್ಟ್ ಗೇನ್ ಕೂಡ ಆಗ್ಬಹುದು ಕೆಲವೊಬ್ಬರಲ್ಲಿ ಉಪ್ಪು ಜಾಸ್ತಿ ತಿನ್ನೋದ್ರಿಂದ. ಹಾಗೆಯೇ ಉಪ್ಪು ಜಾಸ್ತಿ ತಿಂದಾಗ ಕೆಲವೊಬ್ಬರಿಗೆ ಏನಾಗುತ್ತೆ, ಸ್ಟಮಕ್ ಅಪ್ಸೆಟ್ ಆಗ್ಬೋದು, ಸ್ಟಮಕಲ್ಲಿ ಅಲ್ಸರ್ ಥರ ಆಗಬಹುದು ಅಥವಾ ಎದೆ ಉರಿ ಎಲ್ಲ ಕೂಡ ಬರಬಹುದು. ನಾವು ಅತಿಯಾಗಿ ಉಪ್ಪು ತಿಂದರೆ ಆದಷ್ಟು ಉಪ್ಪನ್ನು ಕಂಟ್ರೋಲಲ್ಲಿ ತಿನ್ನೋದು ತುಂಬ ಒಳ್ಳೆಯದು. ಇನ್ನೊಂದು ಆ್ಯಕ್ಚುಲಿ ತುಂಬ ಜನಕ್ಕೆ ಆಗುತ್ತೆ ಇದು, ಉಪ್ಪನ್ನು ಅತಿಯಾಗಿ ಬಳಸೋದ್ರಿಂದ ತಲೆನೋವು ಕೂಡ ಬರಬಹುದು. ಈ ತಲೆನೋವಿಗೆ ರೀಸನ್ ಅಂತ ಹೇಳಿದರೆ ಅವಾಗಲೇ ಹೇಳ್ದಂಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು. ದೇಹದಲ್ಲಿ ರಕ್ತದೊತ್ತಡ ಜಾಸ್ತಿ ಆದಾಗ ಅದರಿಂದ ಕೂಡ ತಲೆನೋವು ಬರುತ್ತೆ ಕೆಲವೊಬ್ಬರಿಗೆ. ಇನ್ನೊಂದು very important and very dangerous ಅಂತ ಹೇಳಿದರೆ ಕಿಡ್ನಿ ಸ್ಟೋನ್ ಕೂಡ ಆಗಬಹುದು. ನಾವು ಉಪ್ಪು ಜಾಸ್ತಿ ತಿಂದಾಗ ಅದರಲ್ಲಿರುವ ಸೋಡಿಯಂ ಎಲ್ಲ ನಮಗೆ ದೇಹದಲ್ಲಿ ಜಾಸ್ತಿ ಒಳಗೆ ಹೋಗ್ತಾ ಇದ್ದಾಗ ಅದೇ ನಮಗೆ ಹರಳಿನ ರೂಪದಲ್ಲಿ ಶೇಖರಣೆಯಾಗಿ ಕಿಡ್ನಿಯಲ್ಲಿ ಸ್ಟೋನ್ಸ್ ಆಗಬಹುದು. ಸೊ ಉಪ್ಪನ್ನು ಆದಷ್ಟು ಅವಾಯ್ಡ್ ಮಾಡೋದು ಅಥವಾ ಕಂಟ್ರೋಲಲ್ಲಿ ತಿನ್ನೋದು, ಲಿಮಿಟಲ್ಲಿ ತಿನ್ನೋದು ತುಂಬಾ ಒಳ್ಳೆಯದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.